ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಡಾಕ್ಟರ್ ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮಿಗಳು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಸಭಾಧ್ಯಕ್ಷ ಪ್ರಸನ್ನಾನಂದ ಮಹಾಸ್ವಾಮಿಗಳು ಈಗಾಗಲೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಗೌರವಪೂರ್ವಕ ನಮಸ್ಕಾರಗಳೊಂದಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಬೇಕು. ಆ ಜಯಂತಿಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ತಡವಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥ ತಮ್ಮೆಲ್ಲರನ್ನು ಕ್ಷಮೆ ಕೇಳ್ತೇನೆ. ಕಾರಣ, ನಂಜನಗೂಡು ತಾಲೂಕಿಗೆ ಇಬ್ಬರು ಶಾಸಕರುಗಳು, 60% ಶಾಸಕರು ದರ್ಶನ್ ಧ್ರುವನಾರಾಯಣರವರಾದರೆ 40%ಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರವರು ಶಾಸಕರು. ಇಬ್ಬರು ಶಾಸಕರು ಈ ಕ್ಷೇತ್ರಕ್ಕೆ ಬರ್ತಾರೆ. ಹಿಂದೆ ಸಿದ್ದರಾಮಯ್ಯ ಸಾಹೇಬ್ ಇದ್ದಾಗ ಪ್ರತಿ ವರ್ಷ ವಿರೋಧ ಪಕ್ಷ ನಾಯಕರಾಗಿದ್ದಂಥ ಸಂದರ್ಭದಲ್ಲಿ ಪ್ರತಿ ವರ್ಷ ತಪ್ಪದೆ ಈ ಒಂದು ವಾಲ್ಮೀಕಿ ಜಯಂತಿಗೆ ಭಾಗವಹಿಸ್ತಿದ್ರು. ಮುಖ್ಯಮಂತ್ರಿಗಳಾದ ನಂತರ ಆ ದಿನದಲ್ಲಿ ಬ್ಯಾಂಕ್ವೆಟ್ ಅವರು ಬರಕ್ಕೆ ಸಾಧ್ಯ ಆಗಲಿಲ್ಲ. ನಾವು ಮಾನ್ಯ ಶಾಸಕರು ಹಾಗೂ ಯತೀಂದ್ರ ಸಿದ್ದರಾಮಯ್ಯನವರಲ್ಲಿ ಕೇಳ್ಕೊಂಡ್ವಿ, ಮುಖ್ಯಮಂತ್ರಿಗಳಾಗಿ ಒಂದು ಸಾರಿನೂ ಬಂದಿಲ್ಲ, ನಮ್ಮ ಜಯಂತಿಗೆ ಬರಬೇಕು, ಈಗಾಗಲೇ ಅಂಬೇಡ್ಕರ್ ಜಯಂತಿ, ಭಗೀರಥಿ ಜಯಂತಿ ಬಂದಿದ್ದಾರೆ, ಬರಬೇಕು ಅಂತ ನಾವು ಅವ್ರನ್ನ ಕೇಳ್ಕೊಂಡ್ವಿ. ತಾಲೂಕಿಗೂ ಅನುಕೂಲ ಆಗ್ತದೆ, ಸಮಾಜ ಜನರಿಗೂ ಅನುಕೂಲ ಆಗ್ತದೆ, ತಾಲೂಕಿನ ಅಭಿವೃದ್ಧಿಗೂ ಅನುಕೂಲ ಆಗ್ತದೆ, ಕರೆಸೋಣ ಅಂತ ಹೇಳಿ ಭಾರಿ ಆಸಕ್ತಿಯನ್ನು ವಹಿಸಿದ್ರು. ಆದರೆ ಕಾರಣಾಂತರಗಳಿಂದ ಸಮಯದ ಅಭಾವದಿಂದ ಬರೋಕ್ಕಾಗಲಿಲ್ಲ. ಏನು ನಾವು ಇಂದು ತೀರ್ಮಾನ ಮಾಡಿದ್ವೋ ಅದೇ ರೀತಿಯಲ್ಲಿ ಸರ್ಕಾರಿ ಕಾರ್ಯಕ್ರಮವನ್ನ ಆ ಒಂದು ಮುಂದಿನ ದಿನದಲ್ಲಿ ಸಿಎಂ ಬಂದಾಗ ಮಾಡ್ತೇವೆ, ವಾಲ್ಮೀಕಿ ಜಯಂತಿ ದಿನ ಸಾಂಕೇತಿಕವಾಗಿ ಮಾಡ್ತೇವೆ ಅಂತ ಹೇಳಿ ಸಾಂಕೇತಿಕವಾಗಿ ತಾಲೂಕು ಕಚೇರಿನಲ್ಲಿ ಮಾಡಿದ್ವಿ. ಏನು ಮುಖ್ಯಮಂತ್ರಿಗಳ ದಿನಾಂಕವನ್ನ ನಾವು ಕೇಳ್ಕೊಳ್ತೀವಿ, ಅವತ್ತು ಮಾಡೋಣ ಅಂತ ಹೇಳಿ ಈ ದಿನವನ್ನ ನಿಗದಿ ಮಾಡಿ ನಾವು ಇವತ್ತು ವಾಲ್ಮೀಕಿ ಜಯಂತಿಯನ್ನು ನಾವು ಸರ್ಕಾರದ ವತಿಯಿಂದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಮಾನ್ಯ ಶಾಸಕರು ಹೇಳಿದ್ರು, ಈ ಒಂದು ಕಟ್ಟಡ ನಿರ್ಮಾಣ ಆಗಿದೆ, ಇಷ್ಟು ಬೃಹತ್ತಾಕಾರವಾಗಿದೆ, ಈ ಕಟ್ಟಡನ ಹಿಂಗೆ ಪಾಳು ಬಿಟ್ಟರೆ ಹಾಳಾಗ್ತದೆ, ಇದನ್ನ ಹೇಗಾದ್ರು ಮಾಡಿ ಇದನ್ನ ಜನರಿಗೆ ಉಪಯೋಗ ಬರೋಂಗ್ ಮಾಡಬೇಕು ಅನ್ನೋದು ಒಂದು ಅವ್ರ ಮನಸ್ಸಲ್ಲಿ ತುಂಬಾ ಆಸಕ್ತಿ ಇತ್ತು. ನಾವು ಒಂದನ್ನ ಈ ಶ್ರೀನಿವಾಸ ಪ್ರಸಾದ್ ಸಾಹೇಬರು ಇವಾಗಿಲ್ಲ, ಅವರು ಇದ್ದಂಥ ಸಂದರ್ಭದಲ್ಲಿ ನಮ್ಮ ಕುಂಬ್ರಳ್ಳಿ ಸುಬ್ಬಣ್ಣ ಅವರು ಹೆಚ್ಚಿನ ಕಾಳಜಿಯನ್ನು ತೆಗೆದುಕೊಂಡು ನಮಗೆ ಪ್ರಸಾದ್ ಸಾಹೇಬರು ಒಂದು 20 ಗುಂಟೆ ಜಾಗವನ್ನ ಇಲ್ಲಿ ಕೊಟ್ಟರು. ಇವತ್ತು ನಾವು ಅವರು ನಮ್ಮ ಮುಂದೆ ಇಲ್ಲ, ಅವರಿಗೆ ನಮ್ಮ ತಾಲೂಕು ನಾಯಕರ ಸಂಘದ ವತಿಯಿಂದ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ.
ನೂತನವಾಗಿ ನಿರ್ಮಾಣವಾದಂಥ ಒಂದು ಅಡುಗೆ ಕೋಣೆಯನ್ನು ಉದ್ಘಾಟನಾ ಸಮಾರಂಭದಲ್ಲಿ ತಮ್ಮೆಲ್ಲರ ಒಂದು ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಇವತ್ತು ನಡೆದಿದೆ. ಮುಂಜಾನೆಯಿಂದ ಬಹುಶಃ ತಾವೆಲ್ಲರೂ ಅನೇಕ ಮೆರವಣಿಗೆ ಮಾಡುವ ಮುಖಾಂತರ, ಅನೇಕ ಪೂಜೆ ಕಾರ್ಯಕ್ರಮ ಸಲ್ಲಿಸುವ ಮುಖಾಂತರ ಈ ಕಾರ್ಯಕ್ರಮ ತಾವೆಲ್ಲರೂ ಚಾಲನೆ ನೀಡಿದ್ದೀರಾ. ಈ ಕಾರ್ಯಕ್ರಮಕ್ಕೆ ಸಮಾಜದ ಎಲ್ಲ ಹಿರಿಯರಾಗಿರ್ಬೋದು, ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ತಂದೆಯಾದಂಥ ಸತೀಶ್ ಜಾರಕಿಹೊಳಿ ಕೂಡ ಬಹಳಷ್ಟು ಆತ್ಮೀಯತೆಯಿಂದ ಆಹ್ವಾನ ಮಾಡಿದರು. ಆದರೆ ಅನೇಕ ಕಾರಣಾಂತರಗಳಿಂದ ಬೇರೆ ಬೇರೆ ಸಮಯದ ಒತ್ತಡ ಇರುವ ಕಾರಣಕ್ಕಾಗಿ ಇವತ್ತು ಬಹುಶಃ ಅವರು ಇಲ್ಲಿ ಬರ್ಲಿಕ್ಕಾಗಿಲ್ಲ. ಆದರೆ ನಮಗೆ ಇಲ್ಲಿ ಕಳಿಸಿ ತಾವು ನಮ್ಮ ಪರವಾಗಿ, ಅವ್ರ ಪರವಾಗಿ ನಾನು ಸಮಾಜಕ್ಕೆ ಎಲ್ಲ ಆಯೋಜಕರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಅವರ ಪರವಾಗಿ ನಾನು ಸಲ್ಲಿಸಲಿಕ್ಕೆ ಬಯಸುತ್ತೇನೆ. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ಬಹಳಷ್ಟು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡಿದ್ದೀರಾ. ವಾಲ್ಮೀಕಿ ಜಯಂತಿಯನ್ನ ಇಡೀ ರಾಜ್ಯದಲ್ಲಿ ಆಗಿರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಅನೇಕ ಕಡೆ ಬಹಳಷ್ಟು ಅದ್ದೂರಿಯಾಗಿ ಆಚರಣೆ ಮಾಡೋದನ್ನು ತಾವೆಲ್ಲರೂ ನೋಡಿದ್ದೀರಾ. ಈ ಭಾಗದಲ್ಲಿ ಕೂಡ ಸಮಾಜ ಬಾಂಧವರು ಎಲ್ಲರೂ ಸೇರಿಕೊಂಡು ವಾಲ್ಮೀಕಿ ಅವರ ಆದರ್ಶಗಳನ್ನ, ತತ್ವಗಳನ್ನ ಸಮಾಜದಲ್ಲಿ ಬಿತ್ತುವಂತ ಕೆಲಸ ತಾವೆಲ್ಲರೂ, ನಾವು ನೀವೆಲ್ಲರೂ ಸೇರಿಕೊಂಡು ಇವತ್ತಿನ ದಿನಗಳಲ್ಲಿ ಮಾಡುವಂತ ಅನಿವಾರ್ಯತೆ ಇದೆ. ಯಾವ ರೀತಿ ಒಂದು
ನೆನಪಿಸುವ ಮುಖಾಂತರ ಬಹುತೇಕ ಪ್ರಾಸ್ತಾವಿಕ ನುಡಿಗಳನ್ನಾಡಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಸಮಾಜದ ಮುಖಂಡರಾಗಿರ್ತಕ್ಕಂಥ ಗೌರವಾನ್ವಿತ ಸುಬ್ಬಣ್ಣ ಅವರೇ, ಹಾಗೆಯೇ ಈ ಭಾಗದ ಈ ಜಗದ ನಿಯಮ ತನ್ನ ಬದುಕಿನಲ್ಲಿ ಪರಿವರ್ತನೆಯಾಗುವುದರ ಮೂಲಕವಾಗಿ ಮಹತ್ತರವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿರ್ತಕ್ಕಂಥ ಮಹಾನ್ ತಪಸ್ವಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ತನ್ನ ಆತ್ಮ ಕಲ್ಯಾಣವನ್ನ ಮಾಡಿಕೊಳ್ಳೋದ್ರ ಜೊತೆಗೆ ಲೋಕ ಕಲ್ಯಾಣಾರ್ಥಕವಾಗಿ ರಾಮಾಯಣ ಮಹಾಕಾವ್ಯ ರಚನೆ ಮಾಡಿರ್ತಕ್ಕಂಥ ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಇವತ್ತು ನಂಜನಗೂಡು ತಾಲೂಕಿನ ಸಮಾಜದ ಅಧ್ಯಕ್ಷರು, ನೌಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಒಂದು ಜೋರಾದ ಚಪ್ಪಾಳೆ ತಟ್ಟಿ ನಾವು ಅಭಿನಂದಿಸ. ಪರಿವರ್ತನೆಯಾಗುವುದರ ಮೂಲಕವಾಗಿ ಮಹತ್ತರವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿರ್ತಕ್ಕಂಥ ಮಹಾನ್ ತಪಸ್ವಿ ತನ್ನ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಲೋಕ ಕಲ್ಯಾಣಾರ್ಥಕವಾಗಿ ರಾಮಾಯಣ ಮಹಾಕಾವ್ಯ ರಚನೆ ಮಾಡಿರ್ತಕ್ಕಂಥ ಮಹಾನ್ ದಾರ್ಶನಿಕನ ಜಯಂತಿಯನ್ನು ಅತ್ಯಂತ ಸಂಭ್ರಮದಿಂದ ತಾವೆಲ್ಲ ಆಚರಣೆ ಮಾಡ್ಕೊತಾ ಇದ್ದಾರೆ. ಮಹರ್ಷಿ ಸರ್ವಜ್ಞ ಒಂದು ಕಡೆ ಹೇಳ್ತಾನೆ, ಜಾತಿ ಹೀನನ ಮನೆ ಜ್ಯೋತಿತ ಹೀನವೇ, ಜಾತಿ ವಿಜಾತಿನ ಬೇಡ, ದೇವರದಾತನೇ ಜಾತ ಸರ್ವಜ್ಞ ಅಂತ ಹೇಳ್ತಾರೆ. ಇವತ್ತು ನಾವೆಲ್ಲರೂ ಕೂಡ ಎಲ್ಲ ಮಹಾತ್ಮರ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಈ ನಾಡಿನಲ್ಲಿ ವಿಶ್ವಗುರು ಬಸವಣ್ಣವರ ಈ ನಾಡಿನಲ್ಲಿ ನಾವೆಲ್ಲ ದಾಸಶ್ರೇಷ್ಠ ಭಕ್ತ ಕನಕದಾಸರ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಈ ನಾಡಿನಲ್ಲಿ, ಈ ದೇಶದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಬಹುತೇಕ ಎಲ್ಲ ಸಮುದಾಯದ ಸಾಂಸ್ಕೃತಿಕ ನಾಯಕರ ಜಯಂತಿಯನ್ನು ಇವತ್ತು ಸರ್ಕಾರ ಸಾರ್ವಜನಿಕವಾಗಿ, ಸಾರ್ವತ್ರಿಕ ದಾರ್ಶನಿಕರಿರ್ಬೋದು, ಯಾವುದೇ ಮಹಾತ್ಮರಿರ್ಬೋದು, ಅವರು ಒಂದು ಜಾತಿಯಲ್ಲಿ ಹುಟ್ಟಿರ್ಬೋದು, ಆದರೆ ನೀತಿಯಿಂದ ಅವರೆಲ್ಲರೂ ಕೂಡ ಜ್ಯೋತಿಗಳಾಗಿದ್ದಾರೆ. ಬಹುತೇಕ ಆ ಜ್ಯೋತಿಗಳಾಗಿರ್ತಕ್ಕಂಥ ಮಹಾತ್ಮರಿಗೆ ನಾವ್ಯಾರೂ ಕೂಡ ಜಾತಿ ಲೇಪನವನ್ನು ಮಾಡಬಾರದು ಅನ್ನೋ ಕಾರಣಕ್ಕೋಸ್ಕರ ಬಹುತೇಕವಾಗಿ ಸರ್ವಜ್ಞ ಹೇಳ್ತಾನೆ, ಜಾತಿ ಹೀನನ ಮನೆ ಜ್ಯೋತಿ ಹೀನ ಬೇಡ, ದೇವರದಾತನ ಜಾತ ಸರ್ವಜ್ಞ ಅಂತ ಹೇಳ್ತಾರೆ. ಹಾಗಾಗಿನೇ ಮಹರ್ಷಿ ವಾಲ್ಮೀಕಿಯವರು ನಾಯಕ ಜನಾಂಗದಲ್ಲಿ ಹುಟ್ಟಿರ್ಬೋದು, ಆದ್ರೆ ಅವರು ಕೊಟ್ಟಿರ್ತಕ್ಕಂಥ ರಾಮಾಯಣ ಮಹಾಕಾವ್ಯ ಇಡೀ ಮಾನವನ ಮಾರ್ಗದರ್ಶನಕ್ಕಾಗಿ ಕೊಟ್ಟಿದ್ದಾರೆ. ಬಹುತೇಕ ನಿಮಗೆಲ್ಲ ಗೊತ್ತಿದೆ. ಅಂದ್ರೇನು ಮಹರ್ಷಿ ವಾಲ್ಮೀಕಿ ಹೇಳ್ತಾರೆ, ಒಟ್ಟು ರಾಮಾಯಣ ಆಶಯ ಏನಪ್ಪಾ ಅಂತ ಹೇಳಿದ್ರೆ, ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೆ ಕೂಡ ಅಧಿಕಾರ ಮತ್ತು ಆಸ್ತಿಗಾಗಿ ಹಪಾಪಿಸ್ತಾ ಇರ್ತಾನೆ. ನಿಜವಾದ ಧರ್ಮ ಯಾವ್ದು ಹಾಗಾದ್ರೆ ಇಲ್ಲಿ, ನಿಜವಾದ ಆದರ್ಶ ಯಾವುದು, ನಿಜವಾದ ತ್ಯಾಗ ಯಾವಪ್ಪ ಅಂತ ಹೇಳಿದ್ರೆ ಮಹರ್ಷಿ ವಾಲ್ಮೀಕಿ ಹೇಳ್ತಾರೆ.
ಮತ್ತೆ ನಮ್ಮೆಲ್ಲರ ಮಾರ್ಗದರ್ಶಿಯಾಗಿದ್ದಂತಹ ಗುರುನಾರಾಯಣ ಸುಪುತ್ರರು ಮತ್ತೆ ನಮಗೆ ಆತ್ಮೀಯರು ಆದಂತಹ ದರ್ಶನ್ ಗುರುನಾರಾಯಣ ಅವರು ಬಂದಿದ್ದಾರೆ. ಮತ್ತೆ ಅದೇ ರೀತಿಯ ಒಂದು ಕಾರ್ಯಕ್ರಮಕ್ಕೆ ಮಹಿಳೆಯರ ಮಕ್ಕಳಿಗೆ ಎಲ್ಲರಿಗೂ ಕೂಡ ವಿಶೇಷವಾಗಿ.
ನಾನು ಕೋರ್ಕೊಳ್ತಾ ಇದ್ದೇನೆ. ಈಗಾಗಲೇ ಹೇಳಿದ ಹಾಗೆ ಇವತ್ತು ವಾಲ್ಮೀಕಿ ಜಯಂತಿ ಅಕ್ಟೋಬರ್ 2ನೇ ತಾರೀಕಿಗೆ ಆಗಬೇಕಾಗಿತ್ತು. ಆದರೆ ಈ ಕಾರ್ಯಕ್ರಮವನ್ನು ದೊಡ್ಡ ಮಟ್ಟದಲ್ಲಿ ಮಾಡಬೇಕು, ಮುಖ್ಯಮಂತ್ರಿಗಳನ್ನ ಕರಿಬೇಕು, ಲೋಕಗುರುವಿಗೆ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ಸ್ವಲ್ಪ ಮುಂದಕ್ಕೆ ಹಾಕೊಂಡು ಅವ್ರನ್ನೆಲ್ಲರನ್ನು ಆಹ್ವಾನ ಮಾಡಿ ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆದರೆ ಇವತ್ತು ಮುಖ್ಯಮಂತ್ರಿಗಳಾಗಲಿ ಅಥವಾ ಸತೀಶ್ ಜಾರಕಿಹೊಳಿ ಸಾಹೇಬರಾಗಲಿ ಇಬ್ಬರು ಇವತ್ತು ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ. ಅವರ ಬದಲಾಗಿ ಮುಖ್ಯಮಂತ್ರಿಗಳ ಬದಲಾಗಿ ನಾನು ಪ್ರತಿನಿಧಿಯಾಗಿ ಬಂದಿದ್ದೇನೆ. ನಾನಂತೂ ಪ್ರತಿ ವರ್ಷ ನಂಜನಗೂಡು ತಾಲೂಕು ವಾಲ್ಮೀಕಿ ಜಯಂತಿಯನ್ನು ಖಂಡಿತ ಅಟೆಂಡ್ ಮಾಡೇ ಮಾಡ್ತೀನಿ, ಯಾವತ್ತೂ ಕೂಡ ತಪ್ಪಿಸಿಲ್ಲ. ಮತ್ತೆ ಅದೇ ರೀತಿ ಸತೀಶ್ ಜಾರಕಿಹೊಳಿ ಅವರ ಪ್ರತಿನಿಧಿಯಾಗಿ ಅವರ ಪುತ್ರರಾದಂತಹ ರಾಹುಲ್ ಜಾರಕಿಹೊಳಿ ಅವರು ಕೂಡ ಬಂದಿದ್ದಾರೆ. ವಾಲ್ಮೀಕಿ ಅವರ ಬಗ್ಗೆ ಈಗಾಗಲೇ ಸ್ವಾಮೀಜಿಗಳು ಹೇಳ್ತಾ ಇದ್ರು. ವಾಲ್ಮೀಕಿ ಅವರು ಯಾವುದೋ ಒಂದು ಸಮುದಾಯಕ್ಕೆ ಸೇರಿದವರಲ್ಲ. ವಾಲ್ಮೀಕಿ ಅವರ ಸಂದೇಶ, ಅವರ ಒಂದು ಬೋಧನೆ ಏನಿದೆ ಅದು ಇಡೀ ಸಮಾಜಕ್ಕೆ ಸೇರಿದ್ದು, ಇಡೀ ವಿಶ್ವಕ್ಕೆ ಅನ್ವಯ ಆಗುವಂಥದ್ದು. ಕೆಲವು ಮಹನೀಯರಿರ್ತಾರೆ, ನಾವು ಅಂಬೇಡ್ಕರ್ ಅವರು ಇರ್ಬೋದು, ಬಸವಣ್ಣ ಅವರಿರ್ಬೋದು, ಕನಕದಾಸರಿರ್ಬೋದು, ಕೆಂಪೇಗೌಡರು ಇರ್ಬೋದು, ಎಲ್ಲ ಮಹನೀಯರ ಸಂದೇಶ ಮತ್ತೆ ಏನು ಚಿಂತನೆಗಳಿರುತ್ತೆ ಅದು ಎಲ್ಲ ಕಡೆ ಅನ್ವಯ ಆಗುವಂಥದ್ದು. ಅವರ ಸಂದೇಶ ಏನಿರುತ್ತೆ ಅದು ಸಾರ್ವತ್ರಿಕವಾದಂಥದ್ದು, ಸರ್ವತ್ರವಾದಂಥದ್ದು ಮತ್ತೆ ಸಾರ್ವಕಾಲಿಕವಾದಂಥದ್ದು. ಯಾವುದೋ ಒಂದು ಸಂಘಕ್ಕೆ ಅಥವಾ ಕೆಲವು ಸಮುದಾಯಕ್ಕೆ ಸೇರಿದಂಥದ್ದು.
ಇದ್ದಾರೆ, ಅವರಿಗೆ ಧನ್ಯವಾದಗಳು. ಮಾಲಿನಿ ಮೇಡಮ್ ಅವರು ದಯವಿಟ್ಟು.
ಜೊತೆಗೆ ರಾಮಾಯಣ ಪಾಠ್ಯ ಬೇಕು. ಮನೆ ಮನೆಗೆ ರಾಮಾಯಣ ಪುಸ್ತಕ ಕೊಟ್ಟು ಏನಾದರೂ ನಾವು ಅದನ್ನು ಅರ್ಥ ಮಾಡ್ಕೊಳ್ಳದೆ ಹೋದರೆ ಮುಂದಿನ ದಿನದಲ್ಲಿ ನಮ್ಮ ಸಮಾಜದಲ್ಲಿ ಯಾವ ಥರ ಇರುತ್ತೆ ಅಂದರೆ ಗಂಡು ಮಕ್ಕಳುಗಳು ನಿಜವಾಗ್ಲೂ ಬದುಕಕ್ಕೆ ಸಾಧ್ಯ ಇಲ್ಲ. ಹೆದರ್ಕೋಬೇಕು, ಯಾವಾಗ ಹೆಂಡತಿ ಎಲ್ಲಿ ಸುಪಾರಿ ಕೊಟ್ಟಿದ್ದಾಳೆ ಅಂತ. ಅಂಥ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿದೆ. ಮನೆ ಮನೆಗೆ ರಾಮಾಯಣ ಬೇಕು. ಮನೆ ಮನೆಯಲ್ಲಿ ಆದರ್ಶ ಪುರುಷ ಅಂದರೆ ಏನು, ಆದರ್ಶ ಮಹಿಳೆ ಅಂದರೆ ಏನು ಅಂತ ಪುನಃ ಸಮಾಜಕ್ಕೆ ನಾವು ಹೇಳ್ಕೊಡ್ಲಿಲ್ಲ ಅಂತಂದರೆ ಮುಂದಿನ 10 ವರ್ಷದಲ್ಲಿ ಇದು AI ಯುಗ, ಕೃತಕ ಬುದ್ಧಿಮತ್ತೆ. ಹಾಗಾಗಿ ಸಮಾಜದ ಎಲ್ಲ ಸ್ವಸ್ಥ ಅಂತ ನಾವೇನು ಹೇಳ್ತೀವಿ ಅದು ಸಂಪೂರ್ಣವಾಗಿ ಹಾಳಾಗುತ್ತೆ. ಸೊ ಸಮಾಜನ ಯಾವ ರೀತಿ ಇರಬೇಕು ಅನ್ನೋದ್ರಲ್ಲಿ ರಾಮಾಯಣ ಪ್ರತಿಯೊಬ್ಬರಿಗೂ ಬೇಕು. ಕಾರಣ ಶ್ರೀರಾಮ ಆದರ್ಶ ಪುರುಷ. ಎಷ್ಟು ಜನ ಎದೆ ತಟ್ಕೊಂಡು.
ನಮ್ಮ ವಿಶ್ವಕ್ಕೆ ಒಂದು ಮಹಾಗ್ರಂಥ, ಧರ್ಮಗ್ರಂಥವನ್ನ ಕೊಟ್ಟಿರೋಂಥದ್ದು ನಮ್ಮ ಬದುಕು ಕೂಡ ಆದರ್ಶಮಯವಾಗಲಿ ಅಂತ ಒಂದು ಉದ್ದೇಶ. ಅದರಿಂದ ನಾವು ಜಯಂತ್ಯೋತ್ಸವವನ್ನು ಒಂದು ದಿನಕ್ಕೆ ಸೀಮಿತ ಮಾಡದೆ ಇವತ್ತು ಮಹರ್ಷಿ ವಾಲ್ಮೀಕಿರವರ ರಾಮಾಯಣ ಏನಿದೆ, ಈ ಒಂದು ಮೂಲ ಗ್ರಂಥವನ್ನ, ಈ ಮೂಲ ಗ್ರಂಥದ ಅಂಶಗಳನ್ನ ನಮ್ಮ ಜೀವನದಲ್ಲಿ ನಾವೆಲ್ಲರೂ ಕೂಡ ಅಳವಡಿಸಿಕೊಂಡು ಹೋಗಬೇಕಾಗ್ತದೆ. ಆಗ ಮಾತ್ರ ನಾವು ಮಹರ್ಷಿ ವಾಲ್ಮೀಕಿರವ್ರಿಗೆ ಪೂರ್ಣ ಪ್ರಮಾಣವಾದಂಥ ಅರ್ಥಪೂರ್ವಕವಾದಂತಹ ಸ್ಮರಣೆಯನ್ನ ಮಾಡಬೇಕಾಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಅದೇ ರೀತಿ ಇವತ್ತಿನ ದಿವಸ ನಮ್ಮ ನಂಜನಗೂಡು ತಾಲೂಕಿನಲ್ಲಿರುವಂಥ ವಾಲ್ಮೀಕಿ ಭವನ, ಈ ಒಂದು ಭವನದ ಇತಿಹಾಸ ಇದೆ. ಅದನ್ನು ತುಂಬ ವಿಸ್ತಾರವಾಗಿ ಬಸವರಾಜ್ ಸರ್ ಅವರು ಮಾತನಾಡ್ತಾ ಹೇಳಿದ್ರು. ಈ ಒಂದು ಭವನಕ್ಕೆ ನಮ್ಮ ಕ್ಷೇತ್ರದ ಹಲವಾರು ಶಾಸಕರುಗಳು, ಮಾಜಿ ಶಾಸಕರುಗಳು, ದಿವಂಗತ ಶ್ರೀನಿವಾಸ ಪ್ರಸಾದ್ ಸಾಹೇಬರ ಆದಿಯಾಗಿ ಕಡಲೆ ಲಕ್ಷ್ಮಣ್ ಸರ್ ಆಗಿರ್ಬೋದು, ಹರ್ಷವರ್ಧನ್ ಅವರಾಗಿರ್ಬೋದು, ಅದೇ ರೀತಿ ಈಗಿನ ನಮ್ಮ ರಾಜ್ಯದ ಧೀಮಂತ ನಾಯಕರು, ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಯಡಿಯೂರಪ್ಪ ಸಾಹೇಬರಾಗಿರ್ಬೋದು, ಬೊಮ್ಮಾಯಿ ಸಾಹೇಬರಾಗಿರ್ಬೋದು, ಶ್ರೀರಾಮುಲು ಅವರಾಗಿರ್ಬೋದು, ಎಲ್ಲರೂ ಕೂಡ ಸಮಾನವಾಗಿ ಈ ಒಂದು ಭವನದ ಅಭಿವೃದ್ಧಿಗೆ ಪೂರಕವಾದಂತಹ ಸಹಕಾರವನ್ನು ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ಬಸವರಾಜ್ ಸರ್ ಅವರು ಮಾತನಾಡ್ತಾ ಅವರು ಕೂಡ ಹೇಳಿದ್ದಾರೆ. ಇವತ್ತು ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ 2023ರಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದ ಮೇಲೆ ಬಸವರಾಜ್ ಸರ್ ಅವರು ನಮಗೆ ದಿನನಿತ್ಯ ಹೇಳೋರು.